ಸ್ನೇಹಿತರೆ, ಈ ನೆಲ ಒರೆಸೋ ರೋಬೋಟದ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸ್ಕೊಡ್ತೇನೆ ಅಂತ. ಯಾಕಂದ್ರೆ ಭಾಳಷ್ಟು ಜನ ಖರೀದಿ ಮಾಡಬೇಕು ಮಾಡಬಾರ್ದು ಅಂಥೇಳಿ ಗೊಂದಲದೊಳಗಿರ್ತೀರಿ, ಸ್ವಚ್ಛ ಮಾಡ್ತದೋ ಇಲ್ಲೋ ಅಂಥೇಳಿ. ಈಗ ನಾ ಖರೀದಿ ಮಾಡಿ ಆರು ತಿಂಗಳಾಗ್ಯದ, ನನ್ನ ಅನುಭವ ಏನು ಅಂತ ನಿಮ್ಗೆ ಹೇಳ್ತೇನೆ. ಈ ರೋಬೋಟ್ ತಗೊಳ್ಳೋ ಪ್ರಸಂಗ ನಮ್ಗೆ ಯಾಕೆ ಬಂತು ಅಂದ್ರೆ, ನಮ್ಮ ಮನೆ ಕೆಲಸದವಳು ಮೊದಲು ಇದ್ದವಳು, ಅವಳು ಭಾಳಷ್ಟು ಬ ಲಘುನ ಬರ್ತಿದ್ಲು, ಕಸ ತೆಗೆದು ನೆಲ ಒರೆಸ್ಕೊಟ್ಟು ಹೋಗ್ಬಿಡ್ತಿದ್ಲು. ಆಕೆಗೆ ಏನೋ ಅನಾನುಕೂಲ ಆಯ್ತು, ಆಕೆಗೆ ಎಲ್ಲಿ ಬೇರೆ ಕಡೆ ಎಲ್ಲೋ ಹೋಗೋದು ಬಂತು, ಹಿಂಗಾಗಿ ಆಕೆ ಕೆಲ್ಸ ಬಿಟ್ಲು. ಆಕೆ ಬಿಟ್ಟ ಮೇಲೆ ನಾವು ಇಬ್ಬರು ಮೂರು ಮಂದಿನ ಬೇರೆ ನಾವು ಹಚ್ಕೊಂಡು ನೋಡಿದ್ವಿ. ಎಲ್ಲರೂ ಏನು ಮಾಡ್ತಿದ್ರು ಅಂದ್ರೆ ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆ ಒಳಗೆ ಬರ್ತಿದ್ರು. ಆ ಸಮಯದೊಳಗೆ ನಮ್ಮ ಮನೆಯೊಳಗೆ ಪೂಜೆ ಮಾಡೋ ಸಮಯ ಅಂದ್ರೆ ಬೆಳಗ್ಗೆ ನಮ್ಮ ಮನೆಯವ್ರು ಎದ್ದು ಸಂಧ್ಯಾನ ಮಾಡಿ ಪೂಜೆಗೆ ಕೂಡ್ತಿದ್ರು. ಒಂಬತ್ತು ಒಂಬತ್ತುವರೆಗೆ ಪೂಜೆ ಮುಗೀತದ ನಮ್ಮ ಮನೆಯೊಳಗೆ. ಅಷ್ಟರೊಳಗೆ ಅಂದ್ರೆ ಹತ್ತು ಗಂಟೆ ಒಳಗೆ ನಮಗೆ ಭಾಳ ತ್ರಾಸ ಆಗ್ಲಿಕತ್ತಿತ್ತು. ನಾವು ಬೆಳಗ್ಗೆ ಬೇಗ ಬಾ ಅಂತ ಎಷ್ಟು ಹೇಳಿದರು ಪಾಪ ಅವ್ರಿಗೆ ಆಗ್ತಿರ್ಲಿಲ್ಲ. ಅವ್ರಿಗೂ ಗಂಡ ಮಕ್ಕಳಿಗೆ ಮಾಡಿ ಹೊರಗೆ ಬರ್ಬೇಕಂದ್ರೆ ಎಂಟು ಗಂಟೆ ಮೇಲೆ ಆಗ್ತದೆ ಅಂಥೇಳಿ ಎಷ್ಟು ಇಬ್ಬರು ಮೂರು ಮಂದಿ ಕೆಲಸದವ್ರನ್ನ ಹಚ್ಕೊಂಡ್ರು ಕೂಡ ಅದೇ ಅದೇ ರೀತಿ ಆಗ್ಬಿಡ್ತು. ಯಾಕಂದ್ರೆ ನಾವು ಬೆಳಗ್ಗೆ ಬೇಗ ಏಳ್ತೀವಿ ಅಂದ್ರೆ ನಮಗೆಲ್ಲ ಕೆಲಸಗಳು ಬೇಗ ಬೇಗ ಆಗಿಬಿಟ್ರೆ ನಮಗೆಲ್ಲ ಮುಗಿದು ಹೋಗ್ಬಿಡ್ಬೇಕು. ಹನ್ನೊಂದು ಗಂಟೆ ಅಂದ್ರೆ ನಾವು ಬೆಳಗ್ಗೆ ನಾವು ತಿಂಡಿ ತಿನ್ನೋದಿಲ್ಲ, ಊಟಕ್ಕೆ ಊಟನೇ ಮಾಡಿಬಿಡ್ತೀವಿ. ಬೆಳಗ್ಗೆ ಆರತಿ ನೈವೇದ್ಯ ಆ ಕಡೆ ಊಟನ ಮಾಡಿಬಿಡ್ತೇವೆ. ಹೀಗಾಗಿ ನಮಗೆ ಭಾಳ ತ್ರಾಸ ಆಗ್ಲಿಕತ್ಬಿಟ್ಟಿತ್ತು. ಆಗ ನಂಗೆ ಯಾರೋ ಒಂದು ಸಲಹೆ ಕೊಟ್ಟರು, ಯಾಕೆ ನೀವು ರೋಬೋಟ್ ನೋಡಬಾರ್ದು ಅಂಥೇಳಿ. ಸರಿ ಅಂಥೇಳಿ ಒಂದು ರೋಬೋಟ್ ಖರೀದಿ ಮಾಡೋಣ, ಏನಾಗ ಆಗುತ್ತೆ ನೋಡೋಣ ಅಂಥೇಳಿ ನಾವು ಯುರೇಕಾ ಫೋರ್ಸ್ ಅವ್ರಿಗೆ ಹೇಳಿದ್ವಿ. ಅವರು ನಮ್ಮ ಮನೆವರೆಗೂ ಬಂದು ಒಂದು ಡೆಮೋ ಕೊಟ್ಟರು. ನಂಗೆ ಭಾಳ ಚಲೋ ಅನ್ನಿಸ್ತು. ಅದಾದಮೇಲೆ ಈಗ ನಿತ್ಯ ನಾವು ಆರು ತಿಂಗಳದಿಂದ ನಿತ್ಯ ನಮ್ಮ ಮನೆ ಕಸ ತೆಗೆದು ನೆಲ ಒರೆಸೋದು ಇದೇ ರೋಬೋಟು. ಯಾರು ತೊಗೊಳ್ಬೇಕು ಅಂತಿದ್ದೀರಲ್ಲ, ಕಣ್ಣು ಮುಚ್ಚಿ ತೊಗೊಳ್ರಿ. ಯಾಕೆ ಹೇಳ್ತೇನೆ ಅಂದ್ರೆ ನಮ್ಮ ಮನೆ ಅಂತೂ ನೀಟಾಗಿ ಕಸ ತೆಗೀತದೆ. ನನಗೆ ಮನ್ಸಿಗೆ ಭಾಳ ತೃಪ್ತಿ ಆಗ್ತದೆ. ಕಾಲಾಡಿಸಿದ್ರೆ ಒಂಚೂರು ಕಸ ಇರೋದಿಲ್ಲ, ಅಷ್ಟು ನೀಟಾಗಿ ಕಸ ತೆಗೀತದೆ. ಅಷ್ಟೇ ಅಲ್ಲ, ನಾವು ಮೊದಲು ನೆಲ ಕಸ ತೆಗಿಲಿಕ್ಕೆ ಹಾಕಿಸ್ತೀವಿ, ನೆನ್ ನಂತರ ಎರಡನೇ ಸಲ ನೆಲ ಒರೆಸ್ಲಿಕ್ಕೆ ಹಾಕ ಹಾಕ್ತೀವಿ. ಹೀಗಾಗಿ ನಾವು ಎರಡು ಸಲ ಅದು ಕಸ ತೆಗೀತದಲ್ಲ, ಒಂದು ಸ್ವಲ್ಪ ಕಸ ಕೂಡ ಎಲ್ಲೂ ಉಳಿದಿರೋದಿಲ್ಲ. ಬಹಳಷ್ಟು ಸ್ವಚ್ಛವಾಗಿ ಕಸ ತೆಗೀತದ. ಯಾರು ತಗೊಳ್ಬೇಕು ಅಂತಿದ್ದೀರಿ ಆರಾಮಾಗಿ ತಗೊಳ್ರಿ. ಈಗ ನೋಡ್ರಿ, ಬೆಳಗ್ಗೆ ನಾನು ನಾಲ್ಕು ಗಂಟೆ ಎದ್ದರೆ ಥಳಿ ರಂಗೋಲಿ ಕಸ ಅಂಗಳ ಕಸ ತೆಗೆದು ನ ರಂಗೋಲಿ ಹಾಕ್ಕೊಂಡು ಬರೋದ್ರೊಳಗೆ ನಮ್ಮ ಮನೆ ಇಷ್ಟೂ ಕಸ ತೆಗೆದಿಟ್ಟಿರ್ತದೆ. ನಾ ಬಂದು ಸ್ವಚ್ಛಾಗಿ ಅದಕ್ಕೆ ಅಂದ್ರೆ ಅದಕ್ಕೊಂದು ಪ್ಲೇಟ್ ಕೊಟ್ಟಿರ್ತಾರೆ, ತೆಗೆದು ಸ್ವಚ್ಛ ಮಾಡಿ ಮತ್ತು ಅದಕ್ಕೆ ನೀರು ಹಾಕಿ ಆ ಪ್ಲೇಟ್ ಹಾಕಿ ಹೋಗೋದಕ್ಕೆ ಇಷ್ಟೂ ಮನೆ ನೆಲ ಒರೆಸಿಟ್ಟಿರ್ತದೆ. ಸ್ವಚ್ಛಾಗಿ ಕಸ ನೆಲ ಎಲ್ಲ ಸೋಫಾ ಕೆಳಗೆ ಹೋಗ್ತದೆ, ಡೈನಿಂಗ್ ಟೇಬಲ್ ಕೆಳಗೆ ಹೋಗ್ತದೆ. ಸ್ವಚ್ಛವಾಗಿ ಮನೆ ಕಸ ತೆಗೆದು ನೆಲ ಒರೆಸಿ ಇಟ್ಟಿರ್ತದೆ. ನನಗಂತೂ ಭಾಳ ಚಲೋ ಅನ್ಸದ.
ಅಷ್ಟೇ ಅಲ್ಲ, ಎಲ್ಲಿ ಹೋಗಬಾರ್ದು ಅಲ್ಲೇ ಮಾರ್ಕ್ ಮಾಡಿ, ಅಂದರೆ ನಕ್ಷೆ ಕೊಟ್ಟಿರ್ತಾರೆ, ಆ ನಕ್ಷೆಯನ್ನು ಸರಿಯಾಗಿ ನೀವು ಹೇ ಇದನ್ನು ಮಾಡಿಟ್ಬಿಟ್ರೆ ಸಾಕು, ಆ ಸ್ಥಳಕ್ಕೆ ಹೋಗೋದಿಲ್ಲದು, ಎಲ್ಲಿ ಹೋಗಬಾರ್ದು ಈ ರೀತಿಯಾಗಿ. ಆಮೇಲೆ ಅಟ್ಟದ ಮೇಲೆ ಫಸ್ಟ್ ಫ್ಲೋರ್ ಅಂತ ಹಾಕಿಬಿಟ್ರೆ ಸಾಕು, ಅಟ್ಟದ ತುದಿ ತನಕ ಬರ್ತದ, ಬೀಳೋದಿಲ್ಲ. ಯಾಕಂದ್ರೆ ಅದು ಮಾ ಆ ನಕ್ಷೆ ಒಳಗೆ ಹಾಕೊಂಡ್ಬಿಟ್ಟಿರ್ತದೆ ಇದು ಅಟ್ಟದ ಅಂಥೇಳಿ. ಇದುವರೆಗೂ ನಮಗೆ ಯಾವುದೇ ತೊಂದರೆ ಆಗಿಲ್ಲ. ನೀವು ತೊಗೊಳ್ಬೇಕು ಅಂತಿದ್ರೆ ಖಂಡಿತವಾಗಿಯೂ ಕಣ್ಣು ಮುಚ್ಚಿ ತೊಗೊಳ್ರಿ. ನಿತ್ಯ ನಿಮ್ಗೆ ಮ ಈ ಕೆಲಸದವ್ರದ್ದು ಝಂಜಟ್ ಇರೋದಿಲ್ಲ, ಏನೂ ಇರೋದಿಲ್ಲ. ಅಕಸ್ಮಾತ್ ನಾವೆಲ್ಲಾದರೂ ಊರಿಗೆ ಹೋಗಿದ್ವಿ ಅಂದ್ರೆ, ಎರಡು ದಿವ್ಸ ಊರಿಗೆ ಹೋಗಿದ್ವಿ, ಮನೆಗೆ ಬರೋದ್ರಾಗ ನಾವು ಅದನ್ನು ಅಲ್ಲೇ ಕೂತು ಆಪ್ರೇಟ್ ಮಾಡ್ಬೋದು. ಮನೆಯೆಲ್ಲ ಸ್ವಚ್ಛ ಎಲ್ಲ ಎತ್ತಿಟ್ಟು ಹೋಗ್ಬಿಟ್ಟಿರ್ತೀವಿ, ಅಲ್ಲೇ ಕೂತು ಆಪ್ರೇಟ್ ಮಾಡಿದ್ರು ನಾವು ಮನೆಗೆ ಬರೋದ್ರಾಗ ಎಲ್ಲ ಸ್ವಚ್ಛವಾಗಿ ಕಸ ತೆಗೆದಿಟ್ಬಿಟ್ಟಿರ್ತದ. ಅದಕ್ಕೆ ನೀವು ಯಾರು ತೊಗೊಳ್ಬೇಕು ಅಂತಿದ್ರೆ ಯೋಚನೆ ಮಾಡದೆ ಖಂಡಿತವಾಗಿಯೂ ತೊಗೊಳ್ರಿ. ಈಗಾಗಲೇ ನಮ್ಮ ಮನೆಗೆ ಬಂದವರೆಲ್ಲ ನೋಡ್ತಾರೆ, ನಮ್ಮ ಮನೆಗೆ ಬಂದು ಎಷ್ಟೋ ಜನ ನಮ್ಮ ಮನೆಗೆ ಬಂದು ನೋಡಿ ಹೋದ್ಮೇಲೆ ಆರ್ಡರ್ ಮಾಡಿದವ್ರು ಇದ್ದಾರೆ. ಅದಕ್ಕೆ ನಾ ಹೇಳ್ತೀನಿ, ನಿಮ್ಗೆ ಯಾರು ತೊಗೊಳ್ಬೇಕು ಅಂತಿದ್ರೆ ಖಂಡಿತವಾಗಿಯೂ ಆರಾಮಾಗಿ ತೊಗೊಳ್ರಿ. ಈಗ ನಮ್ಮ ಮನೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗೆ ಕಸ ನೆಲ ಎಲ್ಲ ಕೆಲಸ ಆಗಿಬಿಟ್ಟಿರ್ತದೆ. ನನಗಂತೂ ಭಾಳ ಖುಷಿ ಅನ್ಸ್ತದೆ. ಅದಕ್ಕಾಗಿ ನೀವು ಈ ರೀತಿಯಾಗಿ ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡ್ತಾ ಇದ್ ಮಾಡೋರಿದ್ದರೆ ಖಂಡಿತವಾಗಿಯೂ ನಿಮಗೆ ಉಪಯೋಗ ಆಗ್ತದೆ ಅಂತ ಹೇಳ್ತಾ, ಇನ್ನು ಇದ್ರ ಬೆಲೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ನಾವು ತೊಗೊಂಡೇವಿ. ಇನ್ನು ಬೇರೆ ಬೇರೆ ಕಂಪನಿಯು ಕೂಡ ಅವ, ನೀವು ಸರಿಯಾಗಿ ಸರ್ಚ್ ಮಾಡಿ ತಗೋಬಹುದು. ಇದು ಸಿಂಗಲ್ ಬ್ರಷ್ ಅದ. ಕೆಲವೊಬ್ರು ಏನಂತಾರೆ ಡಬಲ್ ಬ್ರಷ್ ಇದೆ ತೊಗೊಳ್ಬೇಕು ಅಂತ ಹೇಳಿ, ಬಟ್ ನಮಗೇನೋ ಸಿಂಗಲ್ ಬ್ರಷ್ ನಮಗೇನು ಪ್ರಾಬ್ಲಮ್ ಅನಿಸಿಲ್ಲ, ಬಹಳಷ್ಟು ಸ್ವಚ್ಛವಾಗಿ ತೆಗಿತದ. ಅದು ಒಂದು ಸಲ ಕಸ ತೆಗೆದು ನೆಲ ಒರೆಸಿದ ಮೇಲೆ ನಾವು ಹುಡುಕಿದ್ರೂ ಕೂಡ ನಮಗೆಲ್ಲೂ ಒಂಚೂರು ಕಸ ಸಿಗೋದಿಲ್ಲ. ಅಷ್ಟೇ ಅಲ್ಲ, ಮ್ಯಾಟ್ ಕೂಡ ಎಲ್ಲ ಸ್ವಚ್ಛವಾಗಿ ಮಾಡ್ತದೆ. ನಮ್ಮ ನನ್ನ ಮಗನಿಗೆ ಧೂಳದ ಅಲರ್ಜಿ ಇತ್ತು, ಇದು ತೊಗೊಂಡಾಗಿಂದ ಧೂಳದ ಅಲರ್ಜಿ ಕೂಡ ಅವನಿಗೆ ಹೋಗ್ಯದ. ಅದಕ್ಕಾಗಿ ಯಾರು ಬೇಕು, ನಿಮ್ಗೆ ಯಾವ ಕಂಪ್ನಿದು ಬೇಕು, ಯಾವ ನಿಮ್ಗೆ ಎಷ್ಟು ದುಡ್ಡಿನ ಬೇಕು, ನೀವೇ ಆರಿಸ್ಕೊಂಡು ತೊಗೋಬೋದು. ನನಗೆ ಅನುಕೂಲ ಆಗ್ಯದ, ನಿಮಗೂ ಅನುಕೂಲ ಆಗಲಿ ಅಂತ ಹೇಳಿ ಹೇಳ್ಕೊಟ್ಟಿನಿ ಅಷ್ಟೇ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.